ಗ್ಯಾರಂಟಿ ನೀಡಿ ಬಹುಮತ ಗಿಟ್ಟಿಸಿಕೊಂಡು ಅಧಿಕಾರ ನಡೆಸುತ್ತಿರೋ ಕಾಂಗ್ರೆಸ್ಗೆ ಇದೇ ಗ್ಯಾರಂಟಿಗಳು ಈಗ ಬಿಸಿ ತುಪ್ಪವಾಗಿವೆ. ಇತ್ತ ನುಂಗೋಕೂ ಆಗದೆ ಅತ್ತ ಉಗುಳೋಕೂ ಆಗದ ಪರಿಸ್ಥಿತಿ ಈಗ ಕಾಂಗ್ರೆಸ್ನದ್ದು. ಇದರ ಬಗ್ಗೆ ವಿರೋಧ ಪಕ್ಷಗಳು ಎಷ್ಟು ಟೀಕೆ ಮಾಡಿ ಸರ್ಕಾರದ ಬೊಕ್ಕಸ ಖಾಲಿ ಖಾಲಿ ಎಂದರೂ ಆಡಳಿತ ಪಕ್ಷ ಇದನ್ನ ಕ್ಯಾರೆ ಎನ್ನದೆ ನಮ್ಮ ಬಳಿ ಸಾಕಷ್ಟು ಹಣವಿದೆ, ಅಭಿವೃದ್ಧಿಗೆ ಯಾವುದೇ ಕೊರತೆ ಆಗುವುದಿಲ್ಲ ಎನ್ನುತ್ತಲೇ ಇದೆ. ಆದ್ರೆ ಇದೊಂದು ಗ್ರಾಮ ಮಾತ್ರ ಅವರ ಅಭಿವೃದ್ಧಿ ಲಿಸ್ಟ್ನಲ್ಲೇ ಇಲ್ಲ ಅನ್ಸುತ್ತೆ. ಕಾರವಾರದಲ್ಲಿ ಒಂದು ಗ್ರಾಮವಿದೆ. ಸತತ 6 ತಿಂಗಳಿಂದ ವಿದ್ಯುತ್ ಇಲ್ಲ. ಸಂಜೆಯಾಗುತ್ತಿದ್ದಂತೆ ಕಾರ್ಗತ್ತಲಲ್ಲಿ ಮುಳುಗುವ ಈ ಗ್ರಾಮದಲ್ಲಿ ಜನರ ಜೀವಕ್ಕೂ ಖಾತ್ರಿಯಿಲ್ಲ. ಅಕ್ಕಿ ಬೇಳೆ ಬೇಕೆಂದರೆ ಬರೋಬ್ಬರಿ 8 ಕಿಲೋಮೀಟರ್ ದೂರದಲ್ಲಿರುವ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಬೆಟ್ಟ ಗುಡ್ಡದ ದಾರಿಯಲ್ಲಿ ನಡೆದು ಹೋಗಬೇಕು. ಇದು ಕಾರವಾರ ತಾಲೂಕಿನ ಗೋಟೆಗಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಮರಗಾಂವ ಎಂಬ ಕುಗ್ರಾಮದ ಕತೆ. ಗ್ರಾಮದ ಸುಮಾರು 6 ಕಿಲೋಮೀಟರ್ ಕಡಿದಾದ ಕಾಡಿನ ಹಾದಿಯಲ್ಲಿ ವಿದ್ಯುತ್ ಲೈನ್ ಹಾಕಲಾಗಿದೆ. ಈ ವರ್ಷ ಸುರಿದ ಭಾರೀ ಮಳೆ ಗಾಳಿಗೆ ಜೂನ್ನಲ್ಲೇ 15ಕ್ಕೂ ಹೆಚ್ಚು ಕಂಬಗಳು ಬಿದ್ದು ಟ್ರಾನ್ಸ್ಫಾರ್ಮರ್ ಹಾಳಾಗಿದೆ. ಆದ್ರೆ ಇವು ಇನ್ನೂ ದುರಸ್ತಿಯಾಗಿಲ್ಲ. ಈ ಗ್ರಾಮ ಸಂಜೆಯಾಗುತ್ತಿದ್ದಂತೆ ಮೌನವಾಗಿ ಬಿಡುತ್ತೆ. ಕತ್ತಲಾಗುವ ಮೊದಲೇ ಊಟ ಮುಗಿಸಿ ನಿದ್ರೆ ಮಾಡಬೇಕು. ಪಡಿತರಕ್ಕಾಗಿ 8 ಕಿಲೋಮೀಟರ್ ನಡೆದು ಹೋಗಬೇಕು. ನಡೆಯಲಾಗದವರಿಗೆ ಗೋವಾ ಮಾರ್ಗ ಆಸರೆ. ಇನ್ನು ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ವಿದ್ಯುತ್ ಸಂಪರ್ಕ ಕೊಡುವುದಾಗಿ ಹೇಳಿದೆ. ಆದರೆ ಮಳೆಯಿಂದ ಕಡಿತವಾಗಿರುವ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಎಸ್ಕಾಂ ಬಳಿಯೇ ಹಣವಿಲ್ವಂತೆ. ಕಮರವಾಂಗ್ವಾದವರು ಪಡಿತರಕ್ಕೆ ಕಚ್ಚಾ ರಸ್ತೆಯಲ್ಲಿ 8 ಕಿಲೋಮೀಟರ್ ನಡೆದು ಬರಬೇಕು. ಆದರೆ ಇದು ಕಷ್ಟವಾದ್ದರಿಂದ ಗ್ರಾಮಸ್ಥರು ಬಾಡಿಗೆ ವಾಹನ ಮಾಡಿಕೊಂಡು ಗೋವಾ ಮಾರ್ಗದ ಮೂಲಕ 35 ಕಿಲೋಮೀಟರ್ ಪ್ರಯಾಣಿಸಿ ಗ್ರಾಮ ಪಂಚಾಯಿತಿ ಕೇಂದ್ರಕ್ಕೆ ಬಂದು ಪಡಿತರ ಸಾಮಗ್ರಿ ಒಯ್ಯುತ್ತಾರೆ. ಈ ಹಿಂದೆ ಸೀಮೆ ಎಣ್ಣೆಯನ್ನ ಪಡಿತರ ಜೊತೆ ನೀಡುತ್ತಿದ್ದರು. ಅದೀಗ ಅದು ಇಲ್ಲ. ಹೀಗಾಗಿ ಕತ್ತಲಾಗುವ ಮುಂಚೆಯೇ ಊಟ ಮಾಡಿ ಮಲಗುವ ಪರಿಸ್ಥಿತಿ ಇದೆ ಎನ್ನುತ್ತಾರೆ ಗ್ರಾಮಸ್ಥರು. ಕುಣಬಿ ಜನಾಂಗದವರಿರುವ ಈ ಊರಿನಲ್ಲಿ 35 ಮನೆಗಳಿದ್ದು 125 ಮತದಾರರಿದ್ದಾರೆ. ಕಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಇದ್ದರೂ ಅದು ಬಂದ್ ಆಗಿ ಕೆಲವು ವರ್ಷಗಳೇ ಕಳೆದಿದೆ. ಚುನಾವಣೆ ನಡೆದಾಗಲಷ್ಟೇ ಈ ಗ್ರಾಮ ಕರ್ನಾಟಕದೆಂದು ಸರಕಾರಕ್ಕೆ ನೆನಪಾಗುತ್ತದೆ. ಇಲ್ಲದೆ ಇದ್ದರೆ ಸರ್ಕಾರದಿಂದ ಮೂಲ ಸೌಲಭ್ಯ ಸಿಗದು. ಇನ್ನು ಮುಂದೆಯಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಈ ಗ್ರಾಮಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸಬೇಕು. ಜೊತೆಗೆ ಶೀಘ್ರದಲ್ಲೇ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿಕೊಡಬೇಕಿದೆ.
ಇನ್ನು ಬಾಯಿ ಬಿಟ್ಟರೆ ಸಾಕು ತಮ್ಮದು ಅಭಿವೃದ್ಧಿಯೆಡೆಗಿನ ನಡೆ ಎನ್ನುವ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಗ್ರಾಮಕ್ಕೆ ರಸ್ತೆಯನ್ನ ಕಲ್ಪಿಸಿಕೊಡಬೇಕೆಂಬ ಸಣ್ಣ ಆಲೋಚನೆಯೂ ಬರಲೇ ಇಲ್ವಾ ಗೊತ್ತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.